ಆತ್ಮೀಯ ಬಂಧುಗಳೇ, Nammura Suddi ಸಂದರ್ಶನಕ್ಕೆ ತಮ್ಮೆಲ್ಲ ತಮಗೆಲ್ಲ ಸ್ವಾಗತವನ್ನು ಕೋರ್ತಾ, ಇಂದು ಬಾಗಲಕೋಟೆ ಜಿಲ್ಲೆ ಕಲೆ ಸಾಹಿತ್ಯದ ಶ್ರೀಮಂತಿಕೆಯನ್ನು ಹೆಚ್ಚಿಸಿಕೊಂಡಿದೆ. ಈ ದಿಶೆಯಲ್ಲಿ ಬಾಗಲಕೋಟೆ ತಾಲೂಕಿನ ಶಿರೂರು ಪಟ್ಟಣದ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸಾಹಿತ್ಯವನ್ನ ರಾಷ್ಟ್ರ ಮಟ್ಟದಲ್ಲಿ, ತಮ್ಮ ಕಲೆಯನ್ನ ರಾಜ್ಯ ಮಟ್ಟದಲ್ಲಿ ಪಸರಿಸಿರುವಂಥ ಲಕ್ಷ್ಮಣ್ ಬದಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ Nammura Suddi ಸಂದರ್ಶನಕ್ಕೆ ಸ್ವಾಗತವನ್ನು ಕೋರ್ತಾ, ಲಕ್ಷ್ಮಣ್ ಬದಾಮಿ ಅವರೇ, ತಾವುಗಳು ಗ್ರಾಮೀಣ ಭಾಗದ ಅಂದರೆ ಒಂದು ಬಾಗಲಕೋಟೆ ತಾಲೂಕಿನ ಶಿರೂರು ಗ್ರಾಮದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಸಾಹಿತ್ಯದ ಅಭಿರುಚಿಯನ್ನು ಮೂಡಿಸಿಕೊಂಡು ಹೇಗೆ ತಮಗೆ ಸಾಹಿತ್ಯದ ಅಭಿರುಚಿ ಮೈಗೂಡಿಸಿದೆ?
ನಮ್ಮದು ಒಂದು ಸಣ್ಣ ಹಳ್ಳಿ, ನಿಮಗೆಲ್ಲ ಗೊತ್ತಿರುವಂಗ. ನಾನು ಬಾಗಲಕೋಟೆ ಜಿಲ್ಲೆಯ ಶಿರೂರು ಗ್ರಾಮದಲ್ಲಿ ಹುಟ್ಟಿದ್ದು. ನನ್ನ ಪ್ರಾಥಮಿಕ ಶಿಕ್ಷಣ ಮತ್ತು ನನ್ನ ಹೈಸ್ಕೂಲ್ ಶಿಕ್ಷಣ ಎಲ್ಲ ಕೂಡ ನಮ್ಮ ಶಿರೂರಿನಲ್ಲಿಯೇ ಆಗಿದ್ದು. ನಾನು ಹೈಸ್ಕೂಲು ಕಲೀತಿರ್ಬೇಕಾದ್ರೆ ನಮ್ಮಲ್ಲಿ ಇದ್ದಂತಹ ಕನ್ನಡ ಶಿಕ್ಷಕರಾಗಿರ್ತಕ್ಕಂಥ ಎ ಸಿ ಚೌಕಿಮಠರು ಅವರ ಭಾಷಾ ಬೋಧನೆ ನನ್ನಲ್ಲಿ ಬಹಳಷ್ಟು ಪ್ರಭಾವವನ್ನು ಉಂಟು ಮಾಡ್ತು. ಹಾಗೆ ಚಿತ್ರಕಲಾ ಶಿಕ್ಷಕರಾಗಿದ್ದಂತಹ ಪಿ ಸಿ ನಾವಲ್ಗಿ ಸರ್ ಕೂಡ ಅವರು ನನ್ನಲ್ಲಿ ಬಹಳಷ್ಟು ಪ್ರಭಾವವನ್ನ ಬೀರಿದ್ರು. ನಮ್ಮ ನಾವಲ್ಗಿ ಸರ್ ಹೇಳ್ತಾ ಇದ್ರು, ನೋಡ್ರಿ ಮಕ್ಕಳ, ನಿಮ್ಗೆ ಯಾವ ವಿಷಯದಲ್ಲಿ ಆಸಕ್ತಿ ಐತಿ, ನೀವು ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ನೀವು ಅಂತಹ ವ್ಯಕ್ತಿತ್ವವನ್ನ ಅಂತಹ ವ್ಯಕ್ತಿಗಳಾಗಿ ರೂಪುಗೊಳ್ತೀರಿ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ನಿಮಗೆ ವಿಜ್ಞಾನ ವಿಷಯದಲ್ಲಿ ಆಸಕ್ತಿ ಇದ್ರ ನೀವು ವಿಜ್ಞಾನಿಗಳು, ವಿಜ್ಞಾನ ಮೇಷ್ಟ್ರು ಆಗ್ತೀರಿ. ಕನ್ನಡ ಭಾಷೆಯಲ್ಲಿ ನಿಮ್ಗೆ ಆಸಕ್ತಿ ಇದ್ರ ಅದರಲ್ಲಿ ಮುಂದುವರ್ಕೊಂಡು ಹೋದ್ರಂದ್ರೆ ನೀವು ಕನ್ನಡ ಭಾಷಾ ಶಿಕ್ಷಕರು, ಸಾಹಿತಿಗಳು ಆಗಬಹುದು. ಮತ್ತೆ ಚಿತ್ರಕಲೆಯಲ್ಲಿ ನಿಮ್ಗೆ ಆಸಕ್ತಿ ಇದ್ರ ನೀವು ಚಿತ್ರ ಕಲಾವಿದರಾಗಬಹುದು, ಚಿತ್ರಕಲಾ ಶಿಕ್ಷಕರು ಆಗಿರ್ಬೋ ಆಗಬಹುದು ಅನ್ನೋ ಮಾತನ್ನ ಹೇಳಿದ್ರು. ಆ ಅವ್ರು ಹೇಳಿರ್ತಕ್ಕಂಥ ಮಾತು ನನ್ನ ಮನಸ್ಸಿನಲ್ಲಿ ಬಹಳಷ್ಟು ಅಚ್ಚು ಒತ್ತಿ ಬಿಡ್ತದೆ. ಹೀಗಾಗಿ
ಒಂದು ಈ ಕತೆಗೆ ನಿಮ್ಮ ಒಂದು ಬಾದಾಮಿಯ ಕಮ್ಮಟ ಅಂತ ಹೇಳ್ಬೋದು. ಹಾಗೆ ಇವು ತಮ್ಮ ಗ್ರಾಮೀಣ ಭಾಗದಲ್ಲಿ ತಾವು ಈ ಹಿಂದೆ ಹೇಳಿದ್ರಿ, ಒಂದು ಯಾವುದಾದ್ರೂ ಒಂದು ನಿಮಗೆ ಸಂಘಟನೆ ಪ್ರೇರಣೆ ಐತಿಯಾ ಹೇಗೆ? ಹಾಗೆ ತಮ್ಮ ಜೊತೆಗಾರರಾಗಿ ಸುಮಾರು, ಯಾಕಂತಂದ್ರೆ ಗ್ರಾಮೀಣ ಭಾಗದಲ್ಲಿ ಹೇಳಿದ್ರಿ, ಈಗ ಒಬ್ಬ ಶಿಕ್ಷಕರಾಗಿ ಕನ್ನಡ ಶಿಕ್ಷಕರಾಗಿ ನನ್ನ ಪ್ರೇರಣೆ ಆಯಿತು ಅಂತ. ಹಾಗೆ ನಿಮ್ಮ ಒಂದು ಈ ಸಾಹಿತ್ಯದ ಲೋಕದಲ್ಲಿ ಸ್ಥಳೀಯವಾಗಿ ಯಾವುದಾದ್ರೂ ಒಂದು ಸಂಘಟನೆ ಹಾಗೂ ಯಾರಾದರೂ ಪ್ರೇರಣೆ ಹೇಗೆ ಬೆಳೆದು ಬಂತು?
ಈ ಪ್ರೇರಣೆ ಸ ಸಂಘಟನೆ ಕಟ್ಕೋಬೇಕು ಅನ್ನೋದಕ್ಕೆ ನನಗೆ ಬಹಳ ದೊಡ್ಡ ಪ್ರೇರಣೆಯಾಗಿದ್ದು ಅಂತಂದ್ರೆ ನಮ್ಮ ಹುನಗುಂದದ ಹಿರಿಯ ಸಹೋದರ ಆ ಸ್ವರೂಪರಾಗಿರ್ತಕ್ಕಂಥ ನಮ್ಮ ಎಸ್ ಕೆ ಕೊನೆಸಾಗರ್ ಅವರು. ಅವರು ಹುನಗುಂದದಲ್ಲಿ ಮಾಡುತ್ತಿದ್ದಂತಹ ಸಾಹಿತ್ಯಿಕ ಸಂಘಟನೆಗಳು ನನ್ನನ್ನು ಬಹಳಷ್ಟು ಆ ಸೆಳೆದವು. ನಾವು ಕೂಡ ಆ ಕಾರ್ಯಕ್ರಮಕ್ಕೆಲ್ಲ ಹೋಗಿ ಬರ್ತಾ ಇದ್ವಿ. ನಾನು ಬೆಂಗಳೂರನ್ನ ಬಿಟ್ಟು ಸಿರೂರಿಗೆ ಬಂದು ನಿಲ್ಲಿಸಿದಾಗ ಇಲ್ಲಿ ಆ ಅವರ ಜೊತೆ ಒಡನಾಡ್ತಾ ಇದ್ದಾಗ ನೀವು ಈ ತರದೊಂದು ಸಂಘಟನೆಯನ್ನ ಮಾಡ್ರಿ ಅಂತ ಅವರು ಹೇಳಿದ್ರು. ಹಾಗಾಗಿ ಎಲ್ಲ ಆಸಕ್ತ ಸಮಾನ ಮನಸ್ಕರು ಗೆಳೆಯರು ಸೇರ್ಕೊಂಡು ಒಂದು ಗ್ರಾಮೀಣ ಕಲೆ ಹಾಗೂ ಸಾಹಿತ್ಯ ವೇದಿಕೆ ಅಂತ ಅನ್ನೋದನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಆರಂಭ ಮಾಡಿದ್ವಿ. ಅದ್ರ ಮೂಲಕ ಬಹಳಷ್ಟು ಕಾರ್ಯಕ್ರಮಗಳನ್ನ ನಾವು ಜನಪದಕ್ಕ ಸಂಬಂಧಪಟ್ಟದ್ದಿರ್ಬೋದು, ಸಾಹಿತ್ಯಕ್ಕ ಸಂಬಂಧಪಟ್ಟದ್ದಿರ್ಬೋದು, ಮಕ್ಕಳಿಗಾಗಿ ಇರ್ಬೋದು, ಹೀಗೆ ಅನೇಕ ಆ ಕಾರ್ಯಕ್ರಮಗಳನ್ನ ನಾವು ಕಳೆದ ಇಪ್ಪತ್ತು ವರ್ಷದಿಂದ ಮಾಡ್ಕೊಂತ ಬಂದಿದೀವಿ. ಅದು ಬಹಳ ದೊಡ್ಡ ಆ ಜನರ ಪ್ರೀತಿಯನ್ನ ಮತ್ತು ಸಂಘಟನೆಯ ಹಲವಾರು ಜನರನ್ನ ನಾವು ಮುಖಾಮುಖಿ ಆಗೋದಕ್ಕೆ ಈ ಸಂಘಟನೆ ನಮ್ಮ ಗ್ರಾಮೀಣ ಕಲೆ ಹಾಗೂ ಸಾಹಿತ್ಯ ವೇದಿಕೆ ಏನೈತಲ್ಲ ಅದು ಬಹಳಷ್ಟು ನಮಗೆ ಸಹಾಯ ಮಾಡೈತೆ ಅಂತ ಹೇಳ್ಬೋದು.
ಅದಲ್ಲ, ಕಲಾವಿ ಚಿತ್ರಕಲಾ ಶಿಕ್ಷಕರ ಆಗುವ ಮುಂಚೆ ಒಂದು ತಾವು ಐವತ್ತು ಮೀಟರ್ ಬಟ್ಟೆಯಲ್ಲಿ ನಾಡಿನ ಹೆಸರಾಂತ ಐವತ್ತು ಸಾಹಿತಿಗಳ ಗೀತೆಯನ್ನ ರಚನೆ ಮಾಡಿದ್ರಿ.
ಹ್ಮ್ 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 ಹ್ಮ್
ನಾನು ಹತ್ತಿರದಿಂದ ಕಂಡಿದ್ದೀನಿ. ಆ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಜೊತೆ ಸಕ್ರಿಯವಾಗಿ ತೊಡಗಿಸಿಕೊಂಡೆ.
ಹ್ಮ್
ಯಾಕೆ ಆ ಒಂದು ಸಾಹಿತಿಗಳ ಒಂದು ಗೀತೆಗಳನ್ನು ಬರೀಬೇಕು, ಯಾಕೆ ಆ ಮನಸ್ಸು ಹೇಗೆ ಬಂತು?
ಹ್ಮ್ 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 ಅಂದ್ರೆ ನಮಗೆ ಎರಡ್ ಸಾವಿರದ ಆರರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಉದಯ ಆಗಿ ಐವತ್ತು ವರ್ಷ ತುಂಬಿತ್ತು. ನಮ್ಮ ಸರ್ಕಾರ ಆ ಸುವರ್ಣ ಕರ್ನಾಟಕ ಸಂಭ್ರಮ ಅಂತೇಳಿ ಇಡೀ ವರ್ಷ ಎರಡ್ ಸಾವಿರದ ಆರನ್ನ ಆ ಸುವರ್ಣ ಸಂಭ್ರಮ ವರ್ಷ ಅಂತ ಆ ಆಚರಣೆ ಮಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ನಾವು ನಮ್ಮ ಗ್ರಾಮೀಣ ಕಲೆ ಹಾಗೂ ಸಾಹಿತ್ಯ ವೇದಿಕೆಯಿಂದ ಇಡೀ ವರ್ಷ ಪೂರ್ತಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗೋಣ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳಿ ನಾವೆಲ್ಲ ಗೆಳೆಯರು ಆ ನಿರ್ಧಾರ ಮಾಡಿದ್ವಿ. ಅದರಂತೆ ಆರಂಭಿಕ ಕಾರ್ಯಕ್ರಮಗಳನ್ನ ಕೆಲವು ಮಾಡ್ತಾ ಬಂದ್ವಿ. ಅದರ ಸಮಾರೋಪ ಕಾರ್ಯಕ್ರಮಕ್ಕೆ ಕನ್ನಡ ಆ ಸುವರ್ಣ ಸಂಭ್ರಮದ ಸಮಾರೋಪ ಕಾರ್ಯಕ್ರಮಕ್ಕೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಈ ನಮ್ಮ ರಾಜ್ಯ ಉದಯ ಆಗಿ ಐವತ್ತು ವರ್ಷ ಆಯ್ತು. ಈ ಐವತ್ತು ವರ್ಷಕ್ಕೆ ಏನಾದ್ರೂ ಒಂದು ಆ ಅವಿಸ್ಮರಣೀಯವಾಗಿರ್ತಕ್ಕಂಥ ಒಂದು ಆ ಕೊಡುಗೆಯನ್ನ ನಾನೊಬ್ಬ ಕನ್ನಡಿಗನಾಗಿ, ಅದರಲ್ಲೂ ಒಬ್ಬ ಚಿತ್ರ ಕಲಾವಿದನಾಗಿ ಏನಾದ್ರೂ ಒಂದು ನೆನಪಿನಲ್ಲಿ ಉಳಿಯುವಂತ ಒಂದು ಕೆಲಸವನ್ನು ಮಾಡಬೇಕಲ್ಲ ಅಂತೇಳಿ ನನ್ನ ಒಂದು ಅಂತಃಪ್ರೇರಣೆ ಆ ತುಡಿತಾ ಇತ್ತು. ಹಾಗಾಗಿ ನಾನೇನ್ ಮಾಡಿದೆ ಅವತ್ತು ಐವತ್ತು ವರ್ಷ, ಹಾಗಾಗಿ ಇವತ್ತು ನಮ್ಮ ನಾಡಿಗೆ ಐವತ್ತು ವರ್ಷ ತುಂಬೈತಿ. ಹಂಗಾಗಿ ಐವತ್ತು ಮೀಟರ್ ಬಟ್ಟೆಯಲ್ಲಿ ನಮ್ಮ ಅನೇಕ ಜನ ಹಿರಿಯ ಕಿರಿಯ ಎಲ್ಲ ಕವಿಗಳು ಸೇರಿದಂತೆ ಐವತ್ತು ಜನ ಕವಿಗಳು ನಮ್ಮ ಕನ್ನಡ ನಾಡಿನ ಬಗ್ಗೆ, ನುಡಿಯ ಬಗ್ಗೆ ಬರೆದಿರ್ತಕ್ಕಂತಹ ಕವಿತೆಗಳನ್ನ ಪ್ರತಿ ಒಂದೊಂದು ಮೀಟರ್ಗೆ ಒಂದೊಂದರಂತೆ ಅವತ್ತು ಒಂದೇ ದಿನದಲ್ಲಿ ಬೆಳಿಗ್ಗೆ ಆರರಿಂದ ಸಾಯಂಕಾಲ ಸುಮಾರು ಐದು ಐದೂವರೆ ತನಕ ನಿರಂತರವಾಗಿ ಆ ಅದನ್ನ ಒಂದು ಬ್ಯಾನರ್ ಅನ್ನ ಬರದೆ, ಅದು ನನ್ನ ಜೀವಮಾನದಲ್ಲಿಯೇ ಒಂದು ಅವಿಸ್ಮರಣೀಯ ಘಟನೆ ಅಂತ ಹೇಳ್ಬೋದು. ಐವತ್ತು ಮೀಟರ್ ಬಟ್ಟೆಯಲ್ಲಿ ಒಂದು ಕನ್ನಡದ ಆ ಒಂದು ಬ್ಯಾನರ್, ವಿಶೇಷವಾಗಿರ್ತಕ್ಕಂಥ ಬ್ಯಾನರ್ ಅನ್ನ ನಾನು ಒಬ್ಬ ಕನ್ನಡಿಗನಾಗಿ ಪ್ರಸ್ತುತಪಡಿಸಿದ್ದೇನೆ ಅಂತ ನಿಜಕ್ಕೂ ಹೇಳ್ಬೇಕಂದ್ರು ಬಹಳ ರೋಮಾಂಚನಗೊಂಡಿದ್ದೆ ನಾನು.
ಆ ಸಂ ಆ ಸಂದರ್ಭವನ್ನು
ಅದನ್ನ ಹೇಗೆ ಪುಳುಕಿತನಾಗಿ ನೀವೆಲ್ಲ ಇದ್ರಿ, ಜೊತೆಗೆ ಇದ್ರಿ, ನಾನು ನೀವು ಮತ್ತೆ ನಮ್ಮ ಗೆಳೆಯರಾಗಿರ್ತಕ್ಕಂಥ ಆ ಕಲ್ಲಪ್ಪ ಭಗವತಿಯವರು, ನಾಗೇಶ್ ಮಂಗಳೂರವರು, ಇನ್ನುಳಿದಿರ್ತಕ್ಕಂಥ ಎಲ್ಲಾ ಸ್ನೇಹಿತರಿದ್ದು ನನ್ನನ್ನ ಹೆಜ್ಜೆ ಹೆಜ್ಜೆಗೂ ನೀವೇನ್ ಮಾಡ್ತಾ ಇದ್ರಿ ಅಂತಂದ್ರೆ ಎಲ್ಲಿ ಇಡೀ ಐವತ್ತು ಮೀಟರ್ ಮುಗಿಲೇಬೇಕು ಅಂತ ಹೇಳಿ ನೀವು ಅದನ್ನ ನಾನು ಎಲ್ಲಿ ನಿಧಾನ ಆದಾಗ ನೀವೆಲ್ಲ ಆ ಅವಸರ ಮಾಡ್ಬೇಕು ಅವಸರ ಮಾಡ್ಬೇಕು ಇನ್ನು ಇಷ್ಟಿದೆ ಅಂತ ಹೇಳಿ ನೀವೆಲ್ಲ ಹೇಳಿ ನನಗೆ ಆ ಹುರಿದುಂಬಿಸ್ತಾ ಇದ್ರಿ. ನಾನು ಮುನ್ನಡ್ಕೊಂಡು ಬರಿತಾ ಇದ್ದೆ. ಬಹಳ ಒಂದು ಅವಿಸ್ಮರಣೀಯ, ಆಗ್ಲೇ ಹೇಳಿದ್ನಲ್ಲ, ಅದೊಂದು ರೋಮಾಂಚನ, ಇಡೀ ದಿವಸ ರೋಮಾಂಚಿತನಾಗಿರ್ತಕ್ಕಂತ ಒಂದು ದಿವಸ ಅದು. ಬಹಳ ದೊಡ್ಡ ಖುಷಿ ನನಗೆ ಆವತ್ತು ನೆನೆಸ್ಕೊಂಡಾಗಿಲ್ಲ, ಇವತ್ತಿಗೂ ಖುಷಿ ಆಗತ್ತೆ. ಆ ಒಂಚೂರು ಉತ್ಪ್ರೇಕ್ಷೆ ಅಂದ್ರೂ ಕೂಡ ನನಗೆ ನನ್ನ ಬಗ್ಗೆನೆ ಹೆಮ್ಮೆ ಕೂಡ ಆಗತ್ತ ಆ ಕ್ಷಣಕ್ಕೆ.
ಶಿಕ್ಷಕರಾಗಿ ಸೇವೆ ಸಲ್ಲಿಸುವ ಮುಂಚೆ ತಮ್ಮ ಒಂದು ಭವ ಅನ್ನುವ ಒಂದು ಕಥಾ ಸಂಕಲನ ಬಂತು.
ಹ್ಮ್ ಹ್ಮ್
ಆಗಿನ ಕಾಲದಲ್ಲಿ ಅದು ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಗ್ರಾಮೀಣ ಭಾಗದ ಕಥೆಗಾರ ಏನು ಒಂದು ಕಥಾ ಸಂಕಲನ ತಂದಾಗ ಬಹಳ ಪ್ರಚಲಿ ಬಹಳ ಪ್ರಚಲಿತವಾಗಿ ಬಿಡ್ತು ಜಿಲ್ಲೆಯಲ್ಲಿ.
ಹ್ಮ್ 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 ಹ್ಮ್
ದೊಡ್ಡ ದೊಡ್ಡ ಕಥೆಗಾರರು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಹಾಗೆ ತಾವು ಶಿಕ್ಷಕರಾಗಿಂದ ಕಥೆಯ ಒಂದು ಪ್ರೇರಣೆ ಹೆಚ್ಚಾಯಿತು ಮೊದಲು ಹೇಗೆ ಅಂತ?
ಹ್ಮ್ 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 ನಿಜವಾಗಿ ಹೇಳಬೇಕು ಅಂತಂದ್ರೆ ನಾನು ಶಿಕ್ಷಕನಾಗಿ ಆಗೋಕ್ಕಿಂತ ಪೂರ್ವದಲ್ಲಿ ಸಾಹಿತ್ಯದ ಒಲವು ಜಾಸ್ತಿ ಇತ್ತು. ನಿಜ ಹೇಳ್ಬೇಕಂದ್ರೆ ಸಾಹಿತ್ಯದ ಒಡನಾಟ ನನಗೆ ಜಾಸ್ತಿ ಜಾಸ್ತಿ ಇತ್ತು. ನಾನು ಬಹುಶಃ ಶಿಕ್ಷಕನಾಗಿರದೇ ಹೋಗಿದ್ರೆ ನಾನು ಅದನ್ನ ಹೆಚ್ಚು ಇನ್ನೂ ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದೆ ಅಂತ ಅನ್ಸುತ್ತೆ. ಆ ಆಕಸ್ಮಿಕವಾಗಿ ನಾನು ಚಿತ್ರಕಲಾ ಶಿಕ್ಷಕನಾಗಿ ನೇಮಕ ಆದ ನಂತರ ಮತ್ತೆ ನಾನು ಆ ಮಕ್ಕಳಿಗಾಗಿ ಮತ್ತೆ ಆ ತಯಾರಾಗ್ತಾ ಹೋದೆ. ಚಿತ್ರಕಲಾ ಶಿಕ್ಷಕನಾಗಿ ನನ್ನ ಜವಾಬ್ದಾರಿಯನ್ನ ನಿರ್ವಹಿಸಬೇಕು, ನಾನು ಕರ್ತವ್ಯವನ್ನು ಮಾಡಬೇಕು ಅಂತೇಳಿ ಮತ್ತೆ ಪುನಃ ನಾನು ಚಿತ್ರ ಕಲಾ ಶಿಕ್ಷಕನಾಗಿ ಆಗ್ಲಿಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಹೋದೆ. ಎರಡನ್ನ ಜೊತೆ ಜೊತೆಗೆ ನಿಭಾಯಿಸ್ತಾ ಹೋದೆ ಅಂತ ಹೇಳ್ಬೋದು. ಆ ಮಕ್ಕಳಿಗೆ ಕೂಡ ನಾನು ಒಬ್ಬ ಲೇಖಕನಾಗಿ ಇರುವುದರಿಂದ, ಆ ಒಬ್ಬ ಕಲಾ ಶಿಕ್ಷಕನಾಗಿಯೂ ಕೂಡ ಇರುವುದರಿಂದ ಮಕ್ಕಳಲ್ಲಿಯೂ ಕೂಡ ಆ ಈ ಕಲೆಯ ಆಸಕ್ತಿಯನ್ನು ಬೆಳೆಸಬೇಕು, ಸಾಹಿತ್ಯದ ಆಸಕ್ತಿಯನ್ನು ಬೆಳೆಸಬೇಕು ಅಂತೇಳಿ ನನಗೆ ಗೊತ್ತಿರುವಂತಹ ಅಲ್ಪ ಸ್ವಲ್ಪ ಸಂಗೀತ ಜ್ಞಾನ ಮತ್ತೊಂದು ಅದು ಇದೆಲ್ಲ ಬಳಸ್ಕೊಂಡು ಮಕ್ಕಳಿಗೆ ರಾಗಬದ್ಧವಾಗಿ ಅವರ ಪಠ್ಯದಲ್ಲಿರ್ತಕ್ಕಂಥ ಹಾಡುಗಳನ್ನ ಹೇಳಿಸೋದ್ರ ಮೂಲಕ ಅವರಿಗೆ ಸಂಗೀತದ ಕಲೆಯ ಒಂಚೂರು ಆ ಆಸಕ್ತಿ ಬರಬೇಕು. ಅಪ್ಪ ಆ ಪದ್ಯಗಳನ್ನ ಅವರು ಓದ್ಬೇಕು, ಅದನ್ನೇ ಕೇಳಬೇಕು, ಅಂದ್ರೆ ಹಾಡುವುದಕ್ಕೆ ಅವರು ಪ್ರಯತ್ನ ಪಡಬೇಕು ಅಂಥೇಳಿ ಆ ಅದ್ರ ಜೊತೆಗೆ ಆ ನನಗ ಗೊತ್ತಿರ್ತಕ್ಕಂಥ ಸಾಹಿತಿಗಳ ವಿವರಗಳನ್ನ, ಅವರ ಕಥೆಗಳನ್ನ ಎಲ್ಲ ಹೇಳ್ತಾ ಅವರಿಗೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡಿಸುವಂತ ಪ್ರಯತ್ನವನ್ನ ನಾನು ಮಾಡ್ತಾ ಬಂದೆ. ಹೀಗಾಗಿ ಮಕ್ಕಳಿಗೆ ಒಂಚೂರು ಆ ನಾನು ವಿಶೇಷವಾಗಿರ್ತಕ್ಕಂಥ ಒಂದು ನನಗ ನನ್ನ ಅರಿವಿಗೆ ಬಂದಂತಹ ವಿಷಯಗಳನ್ನ ಹೆಚ್ಚು ಹೆಚ್ಚು ನಾನು ಮಕ್ಕಳಿಗೆ ತಿಳಿಸ್ತಾ ಹೋದೆ.
ಸರ್, ತಾವು ಶಿಕ್ಷಕರಾಗಿ ಇಲ್ಲಿ ಇಲ್ಲಿಯವರೆಗೆ ಸುಮಾರು ಒಂದು ಆರು ಕೃತಿಗಳನ್ನ ತಾವು ಹೊರತಂದಿದ್ದೀರಿ. ಅದರ ಜೊತೆಗೆ ಎರಡು ಕಥಾ ಸಂಕಲನವನ್ನ ತಾವು ತಂದಿದ್ದೀರಿ. ಇತ್ತೀಚಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಗಳಿಗೆಯಲ್ಲಿ ತಮ್ಮ ಒಂದು ಚಿಟಿಕೆ ಮಣ್ಣು ಇಡೀ ರಾಜ್ಯಾದ್ಯಂತ ಒಂದು ಬಹಳ ಶಬ್ದ ಮಾಡಿತು. ಯಾಕಂತಂದ್ರೆ ಆ ಕತೆ ಕಥಾ ಸಂಕಲನದ ಒಟ್ಟಾರೆ ಆ ಒಂದು ಕತೆ ಬಹಳ ಮೆಚ್ಚುಗೆಯನ್ನ ಪಡೆದರೊಂದಿಗೆ ಬಹಳ ಪ್ರಚಾರವನ್ನ ಪಡೆಯಿತು. ಅದರ ಜೊತೆಗೆ ಪ್ರಶಸ್ತಿಯನ್ನು ಪಡೆಯಿತು. ಇತ್ತೀಚಿನ ದಿನಗಳಲ್ಲಿ ಆ ಕತೆ ಒಂದು ಚಿತ್ರವಾಗಿ, ಚಲನಚಿತ್ರವಾಗಿ ಮೂಡಿ ಬರುತ್ತದೆ ಅನ್ನುವ ಒಂದು ಮಾತು ಕೇಳಿ ಬರುತ್ತೆ. ಹಾಗೆ ಆ ಕಥೆಯನ್ನ ಬರೆಯಲು ತಮಗೆ ಹೇಗೆ ಪ್ರೇರಣೆ ಆಯಿತು ಒಂದು ಚಿಟಿಕೆ ಮಣ್ಣು?
ಒಂದು ಚಿಟಿಕೆ ಮಣ್ಣು ಆ ಕಥೆಯಲ್ಲಿರ್ತಕ್ಕಂಥ ವಸ್ತು ನನ್ನನ್ನು ಬಹಳಷ್ಟು ಕಾಡಿದಂತಹ ವಿಷಯ ಅದು. ಆ ಅದು ಇವತ್ತು ನಾನು ಯಾ ನಾವಿರ್ಬೋದು, ನೀವಿರ್ಬೋದು, ಯಾವುದೇ ಊರಿಗೆ ಪ್ರಯಾಣ ಮಾಡಿದ್ರೂ ಕೂಡ ಆ ಊರಿನ ಅಂಚು ಇನ್ನೂ ಹಿಗ್ತಾನೆ ಇರ್ತೈತಿ. ಅಂದ್ರೆ ಊರು, ಪ್ರತಿಯೊಂದು ಊರು ಕೂಡ ಬೆಳಿತಾನೆ ಇದಾವು. ಆದ್ರ ಬೆಳೆಯುವ ನೆಲಗಳೇನಾದ ಆಗ್ತಾ ಇದೆಯಲ್ಲ, ಭೂಮಿ ಏನಾಗ್ತಾ ಇದೆಯಲ್ಲ, ಅದು ಕಡಿಮೆ ಆಗಾಕತ್ತೈತಿ, ಊರು ಹಿಗ್ಗಾಕತ್ತೈತಿ. ಅಂದ್ರೆ ಊರು ದೊಡ್ಡದಾಗ್ತಾ ಇದಾವು, ಬೆಳೆಯುವಂತಹ ಭೂಮಿ ಕಡಿಮೆ ಆಗ್ತಾ ಇದೆ. ಹಿಂಗ ಆದ ಕ್ರಮೇಣ ಇದು ಬೆಳ್ಕೊಂಡು ಹೋಗ್ಬಿಟ್ರಂದ್ರ ನಾಳೆ ನಾವು ಬೆಳೆದು ಅನ್ನವನ್ನ ತಿನ್ನುವುದಾದ್ರೂ ಹೇಗೆ? ನಾವು ಬೆಳಿಬೇಕಾದ್ರೆ ಈ ಭೂಮಿ ಎಲ್ಲಿ ಎಲ್ಲಿ ಉಳಿತೈತೆ ನಾಳೆ ಅನ್ನುವಂತಹದ್ದು ಪ್ರಶ್ನೆ ಬಹಳ ದೊಡ್ಡ ದಿಗ್ಭ್ರಮೆಯನ್ನ ಮೂಡಿಸ್ತು ನನಗೆ.
ಜನ ಬೆಳಿಬಹುದು, ಆದ್ರೆ ಭೂಮಿ ಬೆಳೆಯಲ್ಲ, ಬೆಳೆಯಲ್ಲ.
ಪ್ರತಿ ಬೆಳೆಯಲಿಕ್ಕೆ ಸಾಧ್ಯನೇ ಇಲ್ಲ. ಜನಸಂಖ್ಯೆ ಹೆಚ್ಚಾಗತ್ತ, ಆ ಮನೆಗಳು ನಿರ್ಮಾಣ ಆಗ್ತಾವು, ಮತ್ತೆ ಮತ್ತೆ ಊರು ದೊಡ್ಡ ಆಗ್ತಾವು, ಮನೆಗಳ ಸಂಖ್ಯೆ ಜಾಸ್ತಿ ಆಗ್ತೈತಿ, ಜನರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ರ ಆ ಭೂಮಿ ಅದರ ಪ್ರಮಾಣ ಮಾತ್ರ ಕಡಿಮೆ ಆಕೊಂತ ಕಡಿಮೆ ಆಕೊಂತ ಹೊಂಟೈತಿ. ಆದ್ರೆ ಹಿಂಗಾದ್ರ ಮುಂದಿನ ದಿನಗಳಲ್ಲಿ ನಾವು ಬೆಳೆದು ಊಟ ಮಾಡ್ತಕ್ಕಂತ ಅನ್ನಕ್ಕೆ ಕುತ್ತು, ಬಹಳ ದೊಡ್ಡ ಕುತ್ತು ಒದಗುತ್ತ ಅನ್ನುವಂತ ಒಂದು ಪ್ರಶ್ನೆ ನನ್ನನ್ನ ಕಾಡ್ತಾ ಹೋತು. ಯಾವುದೇ ಊರಿಗೆ ಹೋದ್ರು ಕೂಡ, ಒಂದು ಸಣ್ಣ ಹಳ್ಳಿಗೆ ಹೋದ್ರು ಕೂಡ ಅಲ್ಲಿ ಭೂಮಿಯನ್ನ ಖಾಲಿ ಬಿಟ್ಬಿಡೋದು, ಅದನ್ನ ಎನ್ ಎ ಮಾಡುವುದು, ಅಲ್ಲಿ ಪ್ಲಾಟ್ಗಳನ್ನ ಮಾಡೋದು, ಮತ್ತೊಂದು ಮಾಡೋದು, ಮತ್ತೊಂದು ಮಾಡೋದು, ಈ ತರದೆಲ್ಲ ಭೂಮಿಯನ್ನ ನುಂಗಿ ಹಾಕುವಂತಹ ಆ ಕೆಲಸ, ಮನುಷ್ಯನ ಸ್ವಾರ್ಥ. ಅದನ್ನ ಆ ಇದರಿಂದಾಗಿ ಅದನ್ನು ಬಹಳ ನಾನು ಆರೋಪ ಮಾಡಕ್ ಹೋಗಂಗಿಲ್ಲ. ಬಟ್ ಯಾವ ಅನಿವಾರ್ಯಕ್ಕೆ ಒಳಗಾಗಿ ಮನುಷ್ಯ ಇವತ್ತು ಆ ಸ್ಥಿತಿಗೆ ಬಂದೊದಗಿದನೋ ಗೊತ್ತಿಲ್ಲ. ಹಿಂಗ ಆದ್ರೆ ಹೇಗೆ ಅನ್ನುವಂಥ ಬಹಳ ದೊಡ್ಡ ಪ್ರಶ್ನೆ ನನ್ನನ್ನು ದಿಗಿಲಾಗಿ ಕಾಡ್ತಾ ಇತ್ತು. ಹಾಗಾಗಿ ನಾವು ಮುಂದೆ ಒಂದು ದಿವಸ ಆ ಮಣ್ಣು ತಿನ್ಬೇಕ ಆಗತ್ತ, ಬಹುಶಃ ಮಣ್ಣು ಕೂಡ ತಿನ್ಲಿಕ್ಕೆ ಸಿಕ್ಕೋದಿಲ್ಲ ಅನ್ನುವಂತ ಒಂದು ಆ ಒಂದು ಫ್ಯಾಂಟಸಿ ಆಗಿರ್ತಕ್ಕಂತಹ ಆ ಒಂದಿಷ್ಟು ಸಾಂಕೇತಿಕವಾಗಿ ಆ ಫಾರ್ಮ್ಗಳನ್ನ ಇಟ್ಕೊಂಡು ಆ ಕಥೆಯನ್ನ ಆ, ರಚನೆ ಮಾಡಿದೆ. ಒಂದು ಚಿಟಿಕೆ ಮಣ್ಣು ಅನ್ನುವಂಥದ್ದು. ಅದು ನೀವು ಹೇಳ್ದಂಗ ಬಹಳಷ್ಟು ಜನ ಓದಿದ್ರು, ಇಷ್ಟಪಟ್ರು, ಆ, ಹಲವಾರು ಬಹುಮಾನಗಳು ಕೂಡ ಅದಕ್ಕೆ ಬಂದು ನಿಮಗೆಲ್ಲ ಗೊತ್ತಿದೆ ಆ ವಿಷಯ.
ಸರ್, ತಾವು ರಚನೆ ಮಾಡುವಾಗ ಕಥೆಯ ಸಿದ್ಧತೆ ಹೇಗೆ, ಅದನ್ನು ನೀವು ತಾವು ಹೇಗೆ ಕಥೆಯನ್ನ ವಿವರಿಸ್ತಾ ಇದ್ರಿ?
ಹ್ಮ್ ಹ್ಮ್
ಕತೆ ಒಂದು ವಿಷಯನ ತೆಗೆದುಕೊಂಡು ಕಥೆಯನ್ನಾಗಿ ರೂಪಿಸುವಂಥದ್ದು ದೊಡ್ಡದು.
ನಮ್ಮನ್ನ ಕಾಡ್ತಕ್ಕಂಥ ಅನೇಕ ಸಮಸ್ಯೆಗಳಿರ್ಬೋದು, ನೋವು, ಸಂಕಟ, ಇವೆಲ್ಲ ನನ್ನ ಒಳಗೆ ತಲ್ಲಣಗಳನ್ನ ಹುಟ್ಟಿಸಿ ಒಂದು ವಸ್ತುವಾಗಿ ರೂಪುಗೊಂಡಾಗ ಅದನ್ನು ಹೇಗೆ ಅಭಿವ್ಯಕ್ತಿ ಮಾಡಬೇಕು ಅನ್ನುವ ಆ ಪ್ರಶ್ನೆಗಳು ಬಂದಾಗಲೆಲ್ಲ ನನಗೆ ಬಹಳ ದೊಡ್ಡ ಶಕ್ತಿಯಾಗಿ ನನ್ನ ಮುಂದೆ ಕಾಣಿಸೋದು ಯಾರು ಅಂತಂದ್ರ ನನ್ನ ತಾಯಿ. ಬರೀ ನನ್ನ ತಾಯಿ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ತಾಯಂದಿರು ಕೂಡ ಬಹಳ ದೊಡ್ಡ ಕತೆಗಾರರು. ಜಗತ್ತಿನ ಬಹಳ ದೊಡ್ಡ ಕತೆಗಾರ್ತಿಯರು ಯಾರು ಅಂತಂದ್ರೆ ಎಲ್ಲ ತಾಯಂದಿರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಕೆ ಇವತ್ತಿಗೂ ಕೂಡ ಸುಮಾರು ನಲವತ್ತು ಐವತ್ತು ವರ್ಷಗಳ ಹಿಂದೆ ನಡೆದಂತಹ ಘಟನೆಗಳನ್ನ ನಿನ್ನೆ ಮೊನ್ನೆ ನಡೆದಿದೆಯೇನೋ ಅನ್ನುವಷ್ಟರ ಮಟ್ಟಿಗೆ ಕಣ್ಣಿಗೆ ಕಟ್ಟು ಹಾಗ ವಿವರಣೆ ಮಾಡ್ತಾಳೆ. ಆಕೆ ದೊಡ್ಡ ಕತೆಗಾರ್ತಿ. ಅದಕ್ಕ ಆಕೆಯ ಮಾತುಗಳು ನನಗೆ ಯಾವತ್ತೂ ಪ್ರೇರಣೆ ಆಗ್ತಾವು. ಆಕೆ ಘಟನೆಯನ್ನ ನಿರೂಪಿಸುವ ಕ್ರಮ ಐತಲ್ಲ, ಘಟನೆಯನ್ನ ಕಟ್ಟಿಕೊಡುವಂತ ಕ್ರಮ ಐತಲ್ಲ, ಅದು ನನ್ನೊಳಗ ಅದು ಮೂಡಿ ಬಂತು ಅಂತ ಹೇಳ್ಬೋದು. ಆಕೆ ಪ್ರತಿಯೊಂದು ಕ್ಷಣನ ಹಿಂಗ ನಲವತ್ತು ಐವತ್ತು ವರ್ಷದ ಹಿಂದಿಂದು ಇವತ್ತು ನಡೆದತ್ತೇನೋ ಅನ್ನುವಂಗ ಆಕೆ ವಿವರಿಸ್ತಾಳ. ಆಕೆ ದೊಡ್ಡ ಕತೆಗಾರ್ತಿ ನಮ್ಮ ತಾಯಿ. ಬಹುಶಃ ಆಕೆ ಮುಂದೆ ನಾನು ಬಹಳ ಸಣ್ಣವ ಅಂತ ಅನ್ಸುತ್ತೆ. ಅದನ್ನ ನಾನು ಅಕ್ಷರ ರೂಪಕ್ಕಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಅವಾಗೆಲ್ಲ ಆ ಈ ನಮ್ಮ ಕತೆಗಳನ್ನ ಕಟ್ಟಿಕೊಡ್ಬೇಕಾದ್ರ ನನಗ ಈ ಹಳ್ಳಿಯಲ್ಲಿರ್ತಕ್ಕಂಥ ನಮ್ಮ ನೆರೆಹೊರೆಯವರು, ಆ ಎದುರು ಮನೆಯವರು, ಇವರೆಲ್ಲ ಮಾತನಾಡ್ತಕ್ಕಂಥ ರೀತಿಗಳು ಅವೆಲ್ಲ ನನ್ನ ಎದುರಿಗೆ ಬರ್ತಾವು, ನನ್ನ ಮನಸ್ಸಿನಲ್ಲಿ ಸುಳಿದಾಡ್ತಾ ಹೋಗ್ತಾವು ಸನ್ನಿವೇಶಗಳು, ಪಾತ್ರಗಳು. ಅವನ್ನ ನಾನು ಕಥೆಯಲ್ಲಿ ಸೇರಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಅವ್ರು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ತಮ್ಮ ಕಷ್ಟ ಸುಖ ಹಂಚ್ಕೋಬೇಕಾದ್ರ ನೆರೆಮನೆಯವರು ಹೇಳ್ತಾ ಇರ್ತಾರೆ, ಮಾತಾಡ್ತಿರ್ತಾರ ಅವರು. ಮತ್ತ ತಮ್ಮ ಯಾರ್ದೋ ಕಷ್ಟ ಸುಖ ಹೇಳ್ತಿರ್ತಾರ. ಎಲ್ಲ ಹೇಳಿ ಆದ್ಮೇಲೆ ಯವ್ವ ಯಾರ ಮುಂದೆ ಹೇಳ್ಬೇಡ ಯವ್ವ ಅಂತ ಹೇಳ್ತಾರ. ಏ ಯವ್ವ ಏನ್ ತಗೋ ಪ ಪಡಿ ಕೂಳು ಹಿಡಿತೈತಂತ ಹಿಡಿ ಮಾತು ಹಿಡಿಯಂಗಿಲ್ಲನ ಅಂತೇಳಿ ಹಿಂಗ ನುಡಿಗಟ್ಟುಗಳನ್ನ ಕಟ್ಟಿ ಮಾತನಾಡತಕ್ಕಂತಹ ಆ ನಮ್ಮ ಏನು ಜಾನಪದ ದೇಸಿ ಜನ ಅದಾರಲ್ಲ, ಅವ್ರ ಮಾತುಗಳು ಎಷ್ಟು ಅದ್ಭುತವಾಗಿರ್ತಕ್ಕಂಥವು. ಮನ್ಯಾಗ ಬೆಲ್ಲ ಇರ್ದಿದ್ರು ಬೆಲ್ಲದಂತ ಎರಡು ಮಾತಿರ್ಬೇಕಂತ ಈ ರೀತಿಯಾಗಿ ನುಡಿಗಟ್ಟುಗಳನ್ನ ಬಹಳ ಅರ್ಥಪೂರ್ಣವಾಗಿ ಮಾತನಾಡ್ತಕ್ಕಂಥ ಮಾತುಗಳು ಇವನಗಳನ್ನೆಲ್ಲ ನಾನು ಕೇಳಿ ಬೆಳೆದು ಬಂದಿರುವವನಾಗಿರೋದ್ರಿಂದ ಆ ಅವರು ಕಟ್ಟುವ ರೀತಿ, ಮಾತನಾಡುವ ಶೈಲಿ, ಆ ಅದ್ರ ಮುಂದೆ ನನ್ನ ಕತೆಗಳು ಏನೂ ಅಲ್ಲ. ಅವುಗಳ ಒಂದು ಶಕ್ತಿಯನ್ನ ಸಂಚಯ ಮಾಡಿಕೊಂಡು ನಾನು ಆ ಅಭಿವ್ಯಕ್ತಿಗೊಳಿಸುವಂತಹ ಒಂದು ಕ್ರಮವನ್ನ ರೂಢಿಸಿಕೊಂಡಿದ್ದೀನಿ ಅಂತ ಹೇಳ್ಬೋದು.
ಕಲಾ ಶಿಕ್ಷಕರಾಗಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಕುರುಕುಂದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತೀರಿ. ಆ ದಿಶೆಯಲ್ಲಿ ತಾವು ನಮಗೆ ಯಾವಾಗಾದರೂ ವಿಚಾರ ಮಾಡೋ ಹೊತ್ನ್ಯಾಗ ಇವತ್ತು ನಾನು Da Ra Bendre ಅವರು, ಕುವೆಂಪು ಅವರು, ಆ ಭಾವಚಿತ್ರ ಮೂಲಕ ನೀವು ಕನ್ನಡ ಪಾಠವನ್ನ ಬೋಧನೆ ಮಾಡ್ತಾ ಇದ್ರಿ. ಯಾಕೆ ನಿಮಗೆ ಆ ಒಂದು ಮನಸ್ಸು ಮಕ್ಕಳಿಗೆ ಭಾವಚಿತ್ರದ ಮೂಲಕಂತ ದೊಡ್ಡ ಸಾಹಿತಿಗಳ ನೀವು ಅವರ ಭಾವಚಿತ್ರ ತೆಗೆದುಕೊಂಡು ಪಾಠವನ್ನು ಬೋಧನೆ ಮಾಡಿದ್ರಿ, ಯಾಕೆ ನಿಮಗೆ ಆ ಮನಸ್ಸು? ತಾವು ಚಿತ್ರಕಲಾ ಶಿಕ್ಷಕರು, ಕನ್ನಡ ಪಾಠವನ್ನ ಹೇಳಿದ್ರಿ.
ನಾನು ಯಾಕೆ ಕನ್ನಡ ಪಾಠಗಳನ್ನ ಹೇಳಬೇಕಾಗಿ ಬಂತು ಅಂದ್ರ, ಮೊದಲನೇದಾಗಿ ಅದೊಂದು ನನಗೆ ಸಿಕ್ಕಂತಹ ಒಂದು ದೊಡ್ಡ ಅವಕಾಶ. ಅದು ಒಬ್ಬ ಚಿತ್ರಕಲಾ ಶಿಕ್ಷಕನಿಗೆ ಕನ್ನಡ ಪಾಠವನ್ನ ಆ ಮಾಡಲಿಕ್ಕೆ ಸಿಕ್ಕಂತಹ ಒಂದು ದೊಡ್ಡ ಅವಕಾಶ. ಹ್ಮ್ ಯಾಕೆ ಅಂದ್ರೆ ಅಲ್ಲಿ ಆ, ಶಿಕ್ಷಕರ ಅನಾನುಕೂಲ ಇತ್ತು ಮತ್ತು ನನಗೆ ಕನ್ನಡದ ಮೇಲಿನ ಆ ಒಲವು ಇದ್ದದ್ರಿಂದ ನಾನಾಗಿಯೇ ಅದನ್ನ ಆ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ಮುಂದೆ ಬಂದೆ. ಹಿಂಗಾಗಿ ಆ ನನಗೆ ನಮ್ಮ ಮಾಸ್ತರ್ಗಳು ಇದ್ರಲ್ಲ, ಕನ್ನಡದ ಮಾಸ್ತರ್ಗಳು ಮತ್ತ ಎಲ್ಲ ಶಿಕ್ಷಕರಿದ್ರಲ್ಲ, ಅವರು ಹೇಳಿದಂತಹ ಪಾಠದ ಶೈಲಿ ಅವತ್ತು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಹಿಂದಿನ ಹೈಸ್ಕೂಲ್ ದಿನಗಳನ್ನ ನಾನು ನೆನೆಸಿಕೊಂಡಾಗ ಅವರು ಹೇಳಿರ್ತಕ್ಕಂಥ ಕೇವಲ ವಿವರಣೆಗಳು ಇವತ್ತಿಗೂ ನನ್ನ ಮನಸ್ಸಿನ ಆಳದಲ್ಲಿ, ಸ್ಮೃತಿ ಪಟಲದಲ್ಲಿ ಅದಾವ. ನಾನು ಇವತ್ತಿನ ವಿದ್ಯಾರ್ಥಿಗಳನ್ನ, ಈ ವಿದ್ಯಾರ್ಥಿಗಳನ್ನ ನನ್ನ ಕನ್ನಡ ಭಾಷೆಯ ಕಡೆಗೆ ಸೆಳೆಯಬೇಕು, ಈ ಕವಿಗಳ ಪರಿಚಯ ಅವರ ಮನಸ್ಸಿನಲ್ಲಿ ಅಚ್ಚೊಳಿಯ ಅಚ್ಚಳಿಯದಂತೆ ಉಳಿಬೇಕು ಮತ್ತು ಕನ್ನಡ ಪ್ರೇಮ ಬೆಳಿಬೇಕು ಮತ್ತು ನಾನು ಮಾಡ್ತಕ್ಕಂಥ ಪಾಠ ಪರಿಣಾಮಕಾರಿಯಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಚಿತ್ರಕಲಾ ಶಿಕ್ಷಕನೂ ಆಗಿದ್ದರಿಂದ ನಾನೇ ಸ್ವತಃ ಒಂದು ಲೈಫ್ ಸೈಜಿನ ಚಿತ್ರಗಳನ್ನ, ಕವಿಗಳ ಚಿತ್ರಗಳನ್ನ ರಚನೆ ಮಾಡಿ ಮಕ್ಕಳಿಗೆ ಒಂದು ಬೆರಗನ್ನ ಮೂಡಿಸ್ಬೇಕು. ಪ್ರತಿ ಪಾಠ ಒಂದು ಬೆರಗು ಮೂಡಿಸ್ಬೇಕು ಅವರಿಗೆ. ಬೆರಗಿನ ರೀತಿಯಲ್ಲಿ ಅವರು ನನ್ನ ತರಗತಿಯಲ್ಲಿ ತೊಡಗಬೇಕು, ಇನ್ವಾಲ್ವ್ಮೆಂಟ್ ಅವ್ರು ತೋರಿಸ್ಬೇಕು ಅಂತ ಹೇಳಿ, ಅವ್ರಿಗೊಂದು ಅಚ್ಚರಿಗೊಳಿಸ್ಬೇಕು ಅಂತೇಳಿ, ಅಚ್ಚರಿ, ಆಸಕ್ತಿ, ಕುತೂಹಲ ಇದ್ದಾಗ ಮಾತ್ರ ವಿದ್ಯಾರ್ಥಿಗಳು ಆ ಕ್ಲಾಸ್ನಲ್ಲಿ ಆ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಕತಿ ಅಂತೇಳಿ ಈ ತರದ ಹೊಸ ಹೊಸ ಪ್ರಯೋಗಗಳನ್ನ ನಾನು ಮಾಡ್ತಾ ಬಂದೆ. ದೊಡ್ಡ ದೊಡ್ಡ ಚಿತ್ರಗಳನ್ನ ರಚನೆ ಮಾಡಿ ಕ್ಲಾಸ್ನಲ್ಲಿ ಪ್ರಯೋಗ ಮಾಡುವುದಿರ್ಬೋದು ಮತ್ತು ಆ, ಗದ್ಯದ ಪಾಠಗಳನ್ನ ಹಾಡಿಗೆ ಅಳವಡಿಸುವುದು, ಇತಿಹಾಸದಂತಹ ಆ ಪಾಠವನ್ನ ಅದನ್ನ ಪದ್ಯಕ್ಕೆ ಅಳವಡಿಸಿ ಹೇಳೋದು ಅವರಿಗೆ, ಆ ಆ ರೀತಿ ಮಾಡೋದು, ಪದ್ಯವನ್ನ ನಾಟಕಕ್ಕೆ ಅಳವಡಿಸುವುದು, ಹಿಂಗ ಆ ಪಠ್ಯವನ್ನ ಬೇರೆ ಬೇರೆ ಇದಕ್ಕ ಅಳವಡಿಸಿ ಮಕ್ಕಳಿಗೆ ಏನ್ ಮಾಡೋದು, ಆಸಕ್ತಿಯನ್ನು ಮೂಡಿಸುವುದು. ಈ ಕನ್ನಡದ ನಾಟಕವನ್ನ ವಿದ್ಯಾರ್ಥಿಗಳಿಗೆ ಮಾಡಿಸಿದೆ, ಒಂದು ಕಿರುಚಿತ್ರವನ್ನು ಕೂಡ ನಾನು ಮಾಡಿದೆ. ಹೀಗೆ ಹಲವಾರು ರೀತಿಯ ಆ ಒಂದು ಒಂದು ರೀತಿಯ ಪ್ರಯೋಗ ಇದು. ನಾನು ನನ್ನನ್ನು ಪ್ರಯೋಗ ಮಾಡುವುದು ಮತ್ತು ನನ್ನ ಬೋಧನೆಯನ್ನು ಕೂಡ ಪ್ರಯೋಗ ಮಾಡುವುದು. ಆ ಮೂಲಕ ಮಕ್ಕಳನ್ನ ಆ ಈ ನನ್ನ ಬೋಧನೆಯತ್ತ ಸೆರೆ ಹಿಡಿಬೇಕು ಮತ್ತು ಅದು ಪರಿಣಾಮಕಾರಿಯಾಗಿ ಇರಬೇಕು ಅನ್ನೋ ಕಾರಣಕ್ಕಾಗಿ ಈ ಎಲ್ಲ ಪ್ರಯೋಗಗಳನ್ನ ನಾನು ಮಾಡ್ಕೊಂತ ಬಂದೆ.
ಕನ್ನಡ ಪಾಠದೊಂದಿಗೆ ಸಾಹಿತ್ಯದ ಅಭಿರುಚಿಯನ್ನು ಮೂಡಿಸಿದಿರಿ. ನಾನು ಇನ್ನೊಂದು ಕೇಳಿದೆ, ನೀವು ತಾವು ಬಿಸಿಲ ನಾಡು ರಾಯಚೂರಲ್ಲಿ ಸೇವೆ ಸಲ್ಲಿಸುವಾಗ ಒಂದಿಷ್ಟು ಏನು ಅಂತಂದ್ರೆ ಈ ನಮ್ಮ ಜಾನಪದ ನುಡಿಗಟ್ಟುಗಳನ್ನು ತಮ್ಮ ಸಂಪಾದಕತ್ವದಲ್ಲಿ ಮಕ್ಕಳ ಮುಖಾಂತರ ಹಿರಿಯರು ಏನು ಹೇಳ್ತಾರೆ, ಈ ಗಂಡ ಹೆಂಡತಿ ಒಳಗ ಶೋಭಾನ ಮಾಡುವಾಗ, ಮದುವೆ ಇತ್ತೀಚಿನ ದಿನಗಳಲ್ಲಿ ಹೆಸರು ಹೇಳುವಂತಹ ಸಂದರ್ಭದಲ್ಲಿ ಅವಾಗ ಒಂದಿಷ್ಟು ನಿಮ್ ನಿಮಗೆ ಯಾಕೆ ಆ ಮಕ್ಕಳಿಂದ ಸಂಗ್ರಹ ಮಾಡಿ ಅದನ್ನ ಇವತ್ತು ಬಿಸಿಲು ನಾಡಿನ ಜನಪದ ಸಿರಿ ಅನ್ನುವ ಒಂದು ಸಂಚಿಕೆಯನ್ನ ಹೊರಗೆ ತಂದ್ರಿ, ಹೇಗೆ ನಿಮಗೆ ಆ ಮಕ್ಕಳಿಂದ ಹೇಗೆ ನಿಮಗೆ ಆ ಒಂದು ಪ್ರೇರಣೆ ಸಿಕ್ತು?
ಮಕ್ಕಳಲ್ಲಿ ಭಾಷೆಯ ಮೇಲೆ ಒಲವು ಮೂಡಿಸ್ಬೇಕು, ಆಸಕ್ತಿ ಮೂಡಿಸ್ಬೇಕು ಅಂತ ಏನು ನಾನು ತೊಡಕೊಂಡಿದ್ದೆ, ಅದನ್ನ ಬರೀ ನಾನು ಕ್ಲಾಸ್ನಲ್ಲಿ ಪಾಠ ಮಾಡಿದ್ರೆ ಆಗಂಗಿಲ್ಲ, ಅವ್ರನ್ನ ಕ್ಷೇತ್ರ ಕಾರ್ಯಕ್ಕೆ ಕಾ ತೊಡಗಿಸ್ಬೇಕು ಅಂತ ಹೇಳಿ ಅವರಿಗೆ ಒಂದಿಷ್ಟು ಕೆಲಸ ಕೊಟ್ರ ಅವರು ತೊಡ್ಕೊಳ್ತಾರೆ ಅನ್ನೋ ಕಾರಣಕ್ಕಾಗಿ ಏನ್ ಮಾಡಿದೆ ಅಂತಂದ್ರ, ಕನ್ನಡದ ವಿಷಯದ ಮೇಲೆ ಮಕ್ಕಳಿಗೆ ನಾವು ಪ್ರೊಜೆಕ್ಟ್ ವರ್ಕ್ ಅಂತ ಕೊಡ್ತಾ ಇರ್ತೀವಿ. ಆ ಪ್ರೊಜೆಕ್ಟ್ ವರ್ಕಿನ ಅನುಗುಣವಾಗಿ ನೀವೆಲ್ಲ ಕೆಲವು ಮಕ್ಕಳು ಏನ್ ಮಾಡ್ಬೇಕು ಅಂತಂದ್ರೆ ಒಗಟುಗಳನ್ನ ಸಂಗ್ರಹ ಮಾಡಬೇಕು, ಕೆಲವು ಮಕ್ಕಳು ಒಡಪುಗಳನ್ನ ಸಂಗ್ರಹ ಮಾಡಬೇಕು, ಕೆಲವು ಮಕ್ಕಳು ಜಾನಪದ ಕಥೆಗಳನ್ನ ಸಂಗ್ರಹ ಮಾಡಬೇಕು, ಕೆಲವು ಮಕ್ಕಳು ಜಾನಪದ ಹಾಡುಗಳನ್ನ ಸಂಗ್ರಹ ಮಾಡಬೇಕು ಅಂತ ಹಿಂಗ ತಂಡ ತಂಡವಾಗಿ ಮಾಡಿ ಆ ಮಕ್ಕಳಿಗೆ ನೀವು ಹಿರಿಯರ ಹತ್ರ ಹೋಗಿ, ನಿಮ್ಮ ಓಣಿಯಲ್ಲಿರ್ಬೋದು, ನಿಮ್ಮ ಮನೆಯಲ್ಲಿರ್ಬೋದು, ಯಾರಾದ್ರೂ ಈ ತರ ಹೇಳ್ತಾ ಇದ್ದಾರೆ ನೀವು ಅವರಿಂದ ಕೇಳಿ ಬರ್ಕೊಂಡು ಬರಬೇಕು ಅಂತ ಹೇಳಿ ಆ ಮಕ್ಕಳಿಗೆ ನಾನು ಹೇಳಿದಾಗ ಆ ಅದಕ್ಕೆ ದೊಡ್ಡ ಒಂದು ಪ್ರತಿಕ್ರಿಯೆ ವ್ಯಕ್ತ ಆಯಿತು. ಮಕ್ಕಳು ಬಹಳಷ್ಟು ಜಾನಪದ ಸಾಹಿತ್ಯವನ್ನ ಆ, ಸಂಗ್ರಹ ಮಾಡಿದ್ರು. ಆ ಅದನ್ನ ನಾನು ಇದನ್ನ ಅಪರೂಪವಾಗಿರ್ತಕ್ಕಂಥ ಒಂದು ಜಾನಪದ ಸಾಹಿತ್ಯ ಇದು, ಇದನ್ನ ನಾನು ದಾಖಲೀಕರಣ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಏನ್ ಮಾಡಿದೆ, ಇದನ್ನ ಪುಸ್ತಕವಾಗಿ ಮಾಡೋಣ ಅಂತ ಹೇಳ್ಕೊಂಡು ನಾನು ಆ ಕೆಲಸ ಮಾಡ್ತಿರ್ತಕ್ಕಂತಹ ಕುರ್ಕುಂದ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವರು ಒಂದಿಷ್ಟು ಕಾಣಿಕೆ ರೂಪದಲ್ಲಿ ಕೊಟ್ಟಂತಹ ಒಂದು ಹಣದಿಂದ ಆ ಪುಸ್ತಕವನ್ನ ಪ್ರಕಟಣೆಯನ್ನು ಕೂಡ ಮಾಡಿದೆ. ಹೀಗಾಗಿ ಅದು ಬಿಸಿಲ ಸೀಮೆಯ ಜಾನಪದ ಸಿರಿ ಅಂತ ಬಹಳ ದೊಡ್ಡ ಒಂದಿಷ್ಟು ಒಳ್ಳೆಯ ಕೃತಿ ಅಂತ ಹೇಳಿ ನಮ್ಮ ವಿಮರ್ಶಕರು ಕೂಡ ಹೇಳಿದ್ರು. ಮಕ್ಕಳ ಕಾರ್ಯನು ಕೂಡ ಶ್ಲಾಘನೆ ಮಾಡಿದ್ರು. ಅದು ಕೂಡ ಒಂದು ಒಂದು ಬಹಳ ನನ್ನ ಸೇವಾವಧಿಯಲ್ಲಿ ಮರೆಯಲಾಗದಂತ ಒಂದು ಕೆಲಸ ಅಂತ ಹೇಳ್ಬೋದು. ಈ ರೀತಿಯಾಗಿ ಆ ಕೃತಿ ರೂಪುಗೊಂಡಿತು.
ತಾವು ಇತ್ತೀಚಿನ ದಿನಗಳಲ್ಲಿ ಈ ಕತೆ ಕವನವನ್ನ ಕವನ ಸಂಕಲನವನ್ನು ಬರೆದಿದ್ದೀರಿ, ರೂಪ ನಿರೂಪ ಅಂತೇಳಿ ಒಂದು ಕೃತಿಯನ್ನು ತಂದಿರಿ. ತಮ್ಮ ಈ ಸಂ ಈ ಒಟ್ಟಾರೆ ಕೃತಿಗಳಲ್ಲಿ ತಮಗೆ ಸನ್ಮಾನಗಳಿರ್ಬೋದು, ಬೇರೆಯವರಿಂದ ಒಂದು ಶಬಾಷ್ಗಿರಿ ಇರ್ಬೋದು, ಅಂತ ಖುಷಿಯಾದ ಸಂದರ್ಭಗಳು ತಮಗೆ ಯಾವುದು ಸರ್?
ಸಹಜವಾಗಿ ಬಹುಮಾನಗಳು, ಪುರಸ್ಕಾರಗಳು, ಗೌರವಗಳು ಸಿಕ್ಕಾಗ ಸಂತೋಷ ಆಗತ್ತೆ ನಿಜ. ಆದ್ರೆ ಅದಕ್ಕಿಂತ ಹೆಚ್ಚು ಸಂತೋಷ ಕೊಡುವಂತದ್ದು ಯಾವುದು ಅಂತಂದ್ರೆ, ಆ ಯಾವುದೋ ಒಬ್ಬ ಅನಾಮಿಕ ಓದುಗ ಇದ್ದವ ಓದಿ ನನ್ನ ಕತೆಗಳನ್ನ ಓದಿ ನನ್ನೊಂದಿಗೆ ಮಾತನಾಡಿದಾಗ ಅದು ಬಹಳ ದೊಡ್ಡ ಖುಷಿಯನ್ನ ಕೊಡ್ತಕ್ಕಂಥದ್ದು. ಹೋಗಿ ನಿಮ್ಮ ಕತೆಗಳನ್ನ ನಾನು ಓದಿದೆ, ಅವು ಬಹಳ ಚೆನ್ನಾಗಿದ್ದಾವು, ನನಗೆ ಕಣ್ಣು ಮುಂದೆ ನಡೆದಾಗೆ ಆಯ್ತು ಘಟನೆಗಳನ್ನ, ಈ ಕತೆಗಳನ್ನ ಓದಿದಾಗ ಎಷ್ಟು ಚಂದ ಬರೆದಿದ್ದೀರಿ ಸರ್ ಅಂತ. ನನಗೂ ಗೊತ್ತಿರೋದಿಲ್ಲ, ಪರಿಚಯ ಇರೋದಿಲ್ಲ ಅಂತ ಒಬ್ಬ ವ್ಯಕ್ತಿ, ಅಪರಿಚಿತ ಓದುಗ ನನ್ನ ಕತೆಗಳನ್ನ, ನನ್ನ ಕೃತಿಗಳನ್ನ ಓದಿ ಮೆಚ್ಕೊಳ್ತಾನಲ್ಲ, ಅದೇ ಈ ಎಲ್ಲ ಬಹುಮಾನಗಳಿಗಿಂತ ಬಹಳ ದೊಡ್ಡ ಬಹುಮಾನ ಯಾವುದು ಅಂತಂದ್ರೆ ಓದುಗನ ಮೆಚ್ಚುಗೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ತಾವು ರಾಯಚೂರು ಜಿಲ್ಲೆಯಿಂದ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಸೇವೆ ಸಲ್ಲಿಸ್ತಾ ಇರುವಂತ ಸಮಯದಲ್ಲಿ ಸ್ಥಳೀಯವಾಗಿ ಹೇಳಿದ್ರಿ ನೀವು, ಗ್ರಾಮೀಣ ಕಲೆ ಸಾಹಿತ್ಯ ವೇದಿಕೆ ನನಗೆ ಬಹಳ ಪ್ರೇರಣೆ ಆಯಿತು, ಅಲ್ಲಿರುವ ಗೆಳೆಯರು, ನಾವು ಒಂದು ಸಂಘಟನೆ, ಆ ಸಂಘಟನೆ ಮುಖಾಂತರ ಏನಾದರೂ ಜಿಲ್ಲೆಯಲ್ಲಿ ಜೊತೆಗೆ ಗ್ರಾಮೀಣ ಮಟ್ಟದಲ್ಲಿ ಸಾಹಿತ್ಯದ ಕೊಡುಗೆ ನೀಡಲು ಏನಾದರೂ ಯೋಚನೆಗಳು ಇವೆ?
ಇಷ್ಟು ಕಳೆದ ಇಪ್ಪತ್ತು ವರ್ಷಗಳಿಂದ ನಾವು ಅನೇಕ ಚಟುವಟಿಕೆಗಳನ್ನ ಮಾಡ್ಕೊಂತಾನೆ ಬಂದಿವಿ. ಸಾಹಿತ್ಯ ಗೋಷ್ಠಿ ಇರ್ಬೋದು, ಜಾನಪದ ಪ್ರದರ್ಶನ ಕಾರ್ಯಕ್ರಮಗಳ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂತಾನೆ ಬಂದಿವಿ. ಆದ್ರೆ ಅವು ಅಷ್ಟು ಪರಿಣಾಮವನ್ನ ನಾವು ಅನ್ಕೊಂಡ ಮಟ್ಟಿಗೆ ನಮ್ಮ ಜನರಲ್ಲಿ ಮೂಡಿಸಿಲ್ಲ ಅಂತ ಹೇಳಿ ನನಗ ಈ ಇಪ್ಪತ್ತು ವರ್ಷದ ಕಾರ್ಯಕ್ರಮಗಳಿಂದ ನನಗ ಅನ್ಸಾಕತ್ತೈತಿ. ಹಾಗಾಗಿ ಬೇರೆ ರೀತಿಯ ಹೊಸ ರೀತಿಯಾಗಿ ನಮ್ಮ ಜನಗಳೆಲ್ಲ ಇನ್ವಾಲ್ವ್ ಆಗಿರ್ಬೇಕು. ಮತ್ತು ಬಹಳ ಮುಖ್ಯವಾಗಿ ಆ ನಮ್ಮ ಜನಪದ ಸಾಹಿತ್ಯ ಏನೈತಿ, ಕಲೆ ಏನೈತಿ, ಅದು ಉಳಿಬೇಕು. ಆ ದಿಸೆಯಲ್ಲಿ ಪ್ರಾಯೋಗಿಕವಾಗಿ ಕಾರ್ಯಕ್ರಮಗಳನ್ನ ಮಾಡಬೇಕು. ಆ ಜಾನಪದ ಕಲಾ ಶಿಬಿರಗಳನ್ನ ಮಾಡಬೇಕು. ನಾವು ಇಷ್ಟು ದಿವಸ ಪ್ರದರ್ಶನ ಮಾಡಿದ್ದು ಸಾಕು, ಇನ್ನು ಆ ಹಳೆಯ ತಲೆಮಾರಿನಿಂದ ಹೊಸ ತಲೆಮಾರಿಗೆ ಅದನ್ನ ವರ್ಗಾವಣೆ ಮಾಡತಕ್ಕಂತಹ, ಆ ಕಲೆಯನ್ನ ಉಳಿಸುವಂತಹ ಪ್ರಯತ್ನವನ್ನ ನಮ್ಮ ಯುವ ಪೀಳಿಗೆ ಮಾಡಬೇಕು. ಆ ದಿಸೆಯಲ್ಲಿ ಆ ಕಾರ್ಯಕ್ರಮಗಳನ್ನ ಮಾಡಬೇಕು. ಅದು ಉಳಿಬೇಕು, ಕಲೆ ಜೀವಂತವಾಗಿ ಅದು ಹಿಂದಿನ ತಲೆಮಾರಿನಿಂದ ಹೊಸ ತಲೆಮಾರಿಗೆ ವರ್ಗಾವಣೆಯಾಗಬೇಕು. ಆ ತರದ ಒಂದು ರೂಪರೇಷೆಗಳನ್ನ ನಾನು ಇವಾಗ ಯೋಚನೆ ಮಾಡ್ತಾ ಇದ್ದೀನಿ. ಜನಮಾನಸದಲ್ಲಿ ಯಾರು ನಿಜವಾಗಿ ಉಳಿತಾರೆ ಅಂತಂದ್ರೆ, ಯಾರು ಗಟ್ಟಿ ಸಾಹಿತ್ಯವನ್ನ, ಗಟ್ಟಿ ಕೃತಿಯನ್ನ ಯಾರು ನೀಡ್ತಾನೆ ಅವನು ಮಾತ್ರ ಉಳಿಲಿಕ್ಕೆ ಸಾಧ್ಯ. ಇವತ್ತು ಸಾವಿರ ವರ್ಷಗಳ ನಂತರವೂ ನಮಗೆ ಪಂಪ ಪ್ರಸ್ತುತ ಆಗಿದ್ದಾನ, ರನ್ನ ಅವರೆಲ್ಲ ಆದಿಯಾಗಿ ನಾವು ಇವತ್ತಿಗೂ ಕೂಡ ಅವ್ರನ್ನ ನೆನೆಸ್ತೀವಿ, ಓದ್ತೀವಿ. ಅವರು ಅವರ ಇದನ್ನ ಸಾಹಿತ್ಯವನ್ನ ನಾನು ನೋಡ್ದೇನೆ ಮುಂದಕ್ಕೆ ಹೋಗೋದಕ್ಕ ಸಾಧ್ಯ ಇಲ್ಲ. ಅಂತಹ ಶ್ರೇಷ್ಠರು ಮಾತ್ರ, ಗಟ್ಟಿ ಕಾಳುಗಳು ಮಾತ್ರ ಉಳಿಲಿಕ್ಕೆ ಸಾಧ್ಯ. ಇವತ್ತಿನ ಪ್ರಚಾರ, ಲಾಲಸೆ, ಮತ್ತೊಂದು ಇದ್ಯಾವುದು ಕೂಡ ಅದು ಆ ಆ ತಾತ್ಕಾಲಿಕ ಅಂತ ನಾನು ಭಾವಿಸ್ಕೊಂಡಿದ್ದೀನಿ ಅಷ್ಟೇ.
ಇತ್ತೀ ಇತ್ತೀಚಿನ ಮುಂಬರುವ ದಿನಗಳಲ್ಲಿ ಯಾವ ಕೃತಿಯನ್ನ ಹೊರತರಲು ಇಷ್ಟಪಟ್ಟಿದ್ದೀರಿ? ಜೊತೆಗೆ ಯುವ ಜನಾಂಗಕ್ಕೆ ತಮ್ಮ ಸಾಹಿತ್ಯದ ಸಂದೇಶಗಳು ಏನು ಸರ್?
ಕೆಲವೇ ದಿನಗಳಲ್ಲಿ ನನ್ನದೊಂದು ಹೊಸ ಕೃತಿ ಬರಾಕತ್ತೈತಿ, ಮಾತಿಗಿಳಿದ ಚಿತ್ರ ಅಂತೇಳಿ. ಆ ಅದು ಪೇಂಟಿಂಗ್ಸ್ಗಳ ಮತ್ತು ಕಲಾಪಥಗಳು ಅಂದ್ರೆ ಈಸಮ್ಸ್ಗಳ ಕುರಿತಾಗಿ ಇರತಕ್ಕಂತ ಒಂದು ವಿಶೇಷ ಪುಸ್ತಕ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಆ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ನಮ್ಮ ನಾಡು ಮತ್ತು ನಮ್ಮ ಜಿಲ್ಲೆ ಈ ರೀತಿಯಾಗಿ ಒಂದು ದೃಷ್ಟಿಕೋನವನ್ನ ಇಟ್ಕೊಂಡು ಆ ಫ್ರಾನ್ಸಿನ ಆ ಲಿಯೋನಾರ್ಡೋ ಡವಿಂಚಿ ಹ್ಮ್ ಅಲ್ಲಿಂದ ಹಿಡ್ಕೊಂಡು ನಮ್ಮ ಜಿಲ್ಲೆಯ ವೀರೇಶ್ ರುದ್ರಸ್ವಾಮಿಯವರಿಗೆ ಹೀಗೆ ಒಂದು ಗಮನವನ್ನ ಹರಿಸಿ ಆ ಹಲವಾರು ಇಸಮ್ಸ್ ಕಲಾಪಥಗಳು ಅಂತೀವಿ, ಆ ಕಲಾಪರಿ ಪಥಗಳನ್ನ ಪರಿಚಯ ಮಾಡ್ತಾ ಈ ಎಲ್ಲ ಕಲಾವಿದರ ಸುಮಾರು ಆ ಇಪ್ಪತ್ನಾಲ್ಕು ಕಲಾವಿದರ ಒಂದೊಂದು ಕಲಾಕೃತಿಯನ್ನ ಮುಖ್ಯ ಕಲಾಕೃತಿಯಾಗಿ ಗಮನದಲ್ಲಿಟ್ಕೊಂಡು ಅದನ್ನ ನನಗೆ ಕಂಡ ಹಾಗೆ ವಿವರಿಸುವುದು ಮತ್ತು ಅದು ಯಾವ ಕಲಾಪಥಕ್ಕೆ ಸೇರಿದೆ ಅನ್ನುವಂಥದ್ದು ವಿವರಣೆ ಮತ್ತು ಆ ಕಲಾವಿದರ ಸಂಕ್ಷಿಪ್ತವಾಗಿ ಇರ್ತಕ್ಕಂಥ ಒಂದಿಷ್ಟು ಜೀವನ ಹೀಗೆ ಕಟ್ಟಿಕೊಡುವಂತ ಒಂದು ಆ ಹೊಸ ಬಗೆಯ ಕೃತಿ ಅಂತ ನಾನು ಅನ್ಕೊಂಡಿದ್ದೀನಿ. ಅಂತದೊಂದು ಕೃತಿ ಸದ್ಯದಲ್ಲಿ ಆ ಬರಾಕತ್ತೈತಿ. ಅದಾದ ನಂತರ ಒಂದಿಷ್ಟು ಪ್ರಬಂಧಗಳು ಇದಾವು, ಆ ಪ್ರಬಂಧಗಳ ಸಂಕಲನ ತರಬೇಕು ಅಂತ ಐತಿ. ಆನಂತರದಲ್ಲಿ ಒಂದು ಬಹಳ ದಿನಗಳಿಂದ ಒಂದು ಕಾದಂಬರಿಯನ್ನ ಆ ಬರೀಬೇಕು ಅಂತ ಐತಿ. ಅದು ಯಾವಾಗ ಕಾಲಕ್ಕೆ ಕೂಡಿ ಬರುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಆ ಒಂದು ಚಿತ್ರಕಲಾಕೃತಿಯ ಕುರಿತಾಗಿರ್ತಕ್ಕಂಥ ಒಂದು ಪುಸ್ತಕ, ನಂತರದಲ್ಲಿ ಒಂದು ಪ್ರಬಂಧ ಆ ಪುಸ್ತಕವನ್ನ ತರಬೇಕು ಅಂತ ಯೋಚನೆಯನ್ನ ಹಾಕೊಂಡಿದ್ದೀನಿ.
ಸರ, ಇಲ್ಲಿಯವರೆಗೆ Nammura Suddi ಈ ಸಂದರ್ಶನದಲ್ಲಿ ತಾವು ಭಾಗಿಯಾಗಿ ತಮ್ಮ ಸಾಹಿತ್ಯದ ಹಿನ್ನೋಟವನ್ನು ನಮ್ಮ ಜೊತೆ ಹಂಚಿಕೊಂಡು ಯುವ ಜನಾಂಗಕ್ಕೆ ಒಂದು ಸಂದೇಶ ನೀಡಿ ನಮ್ಮ ಜೊತೆ ಕಾಲ ಕಳೆದಿದ್ದಕ್ಕೆ ತಮಗೆ ನಮಸ್ಕಾರ ಸರ್.
Thank you. ಮತ್ತು ನನ್ನ ನೆನಪುಗಳನ್ನ ಮೆಲುಕು ಹಾಕೊಳ್ಳಿಕ್ಕೆ ಈ ಸಮಯವನ್ನ ಒದಗಿಸಿಕೊಟ್ಟಿರ್ತಕ್ಕಂಥ Nammura Suddi channel ಅವರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.